ಕೆಮ್ಮು ಮತ್ತು ಕಫ ಇರೋರಿಗೆ ನಾನಿವತ್ತು ಅಜ್ವಾನ್ ಎಲೆಯಿಂದ ಒಂದು ಔಷಧಿಯನ್ನು ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಅಜ್ವಾನ್ ಎಲೆಯನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಸಾಮಗ್ರಿ ನೋಡಿ, ಅಜ್ವಾನ್ ಎಲೆ ಹಾಗೂ ಬೆಳ್ಳುಳ್ಳಿ ಮತ್ತು ಜೇನುತುಪ್ಪವನ್ನು ತಗೋತಾ ಇದ್ದೀನಿ. ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಇಟ್ಟು ಅದರಲ್ಲಿ ಅಜ್ವಾನ್ ಎಲೆಯನ್ನು ಹಾಕಬೇಕು. ಅವು ಸಾಫ್ಟ್ ಆಗೋ ತನಕ ಎಲ್ಲ ಬಿಸಿ ಮಾಡ್ಕೋಬೇಕು. ಈ ಎಲೆಯನ್ನು ಬಿಸಿ ಮಾಡಿದರೆ ಮಾತ್ರ ಇದರಿಂದ ನಾವು ರಸವನ್ನು ತೆಗಿಬೋದು. ನಾನಿಲ್ಲಿ ಎರಡು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಕುಟ್ಟಿ ಆ ರಸದಲ್ಲಿ ಹಾಕ್ತಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಹಾಕ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಸಾಣಿಗೆಯನ್ನು ತಗೊಂಡು ಅದನ್ನು ಸೋಸ್ಕೊಳ್ಬೇಕು. ಮಕ್ಕಳಿಗೆ ಕುಡಿಸ್ಬೇಕಾದ್ರೆ ಇದನ್ನು ಸೋಸಿನೇ ಕುಡಿಸ್ಬೇಕು. ನೋಡಿ, ಇಲ್ಲಿ ಔಷಧಿ ಎಷ್ಟು ಬೇಗ ರೆಡಿ ಆಯಿತು ಅಂತ.